ಈ ಈ ಒಂದು ಪತ್ರಿಕೆ ಹೇಳಿಕೆಗೆ ದೊಂದಟಕ ರಿಪಬ್ಲಿಕನ್ ಸಂಘಟನೆ ಈ ಪತ್ರಿಕೆ ಹೇಳಿಕೆಗೆ ರಾಮಚಂದ್ರ ಗ್ರಾಮದ ರೈತರನ್ನು ಒಕ್ಕಲೆ ಬೆಂಗಳೂರು ಪೊಲೀಸ್ ಲಕ್ಷ್ಮಣ ಮೂರ್ತಿಗೆ ಅವನ ಅಟ್ಟಾಸಕ್ಕೆ ದುರಂಕಾರಕ್ಕೆ ಧಿಕಾರ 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 ಲಕ್ಷ್ಮಣ ರೈತರನ್ನು ಒಕ್ಕಲೆ ಆ ಬೆಂಗಳೂರು ಪೊಲೀಸ್ ಲಕ್ಷ್ಮಣ ಮೂರ್ತಿಗೆ ಧಿಕಾರ ಧಿಕಾರದಂದು ಸರ್ವೆ ಮಾಡ್ಬೇಕಂತ ಹೇಳಿಬಿಟ್ಟು ಹೇಳಿದ್ದಾರೆ ಇದಕ್ಕೆ ನಮಗೆ ಮೀಸಲು ಕ್ಷೇತ್ರದಲ್ಲಿ ನಮ್ಮ ಜನಪ್ರಿಯ ಶಾಸಕರಾದಂಥ ಅಮ್ಮ ಹೆಸರ ನಾರಾಯಣಸಾಮಣ್ಣವರು ಸಹ ಇದು ಯಾವುದೇ ಕಾರಣಕ್ಕೆ ಸ್ಥಳೀಯರು ನನ್ನ ಒಂದು ಕಾನ್ಸ್ಟಿಟ್ಯನ್ಸಿ ಇದು ರೈತರಿಗೆ ವಂಚನೆ ಆಗಲಿಕ್ಕೆ ಯಾವುದೇ ಕಾರಣಕ್ಕೆ ನಾನು ಬಿಡಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಶಾಸಕರು ಕೂಡ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ ನಮ್ಮ ಶಾಸಕರ ಒಂದು ಅವರ ಒಂದು ಸೇವೆಗೆ ಮತ್ತು ಅವರು ನಮ್ಗೆ ಕೊಟ್ಟಿರ್ತಕ್ಕಂಥ ಭರವಸೆಗೆ ಅವರಿಗೆ ಅಭೂತವಾದಂಥ ನಾವು ಭೀಮ ನಮನಗಳನ್ನು ಸಲ್ಲಿಸ್ತೇವೆ ನಾವು ರೈತರು ಮತ್ತು ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಯಾವುದೇ ಕಾರಣಕ್ಕೆ ನಾವು ನಾಳೆ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಕೊಡ್ತಾ ಇದೀವಿ ಸಂಬಂಧಪಟ್ಟಂಥ ಕೆ ಜಿ ಎಫ್ ಜಿಲ್ಲಾ ವರಿಷ್ಠ ಅಧಿಕಾರಿಗಳಾದಂಥ ಎಸ್ ಪಿ ಸಾಹೇಬ್ರವ್ರಿಗೆ ನಾವು ಅವ್ರ ವಿರುದ್ಧ ದೂರು ಕೊಡ್ತಾ ಇದ್ದೀವಿ ಎಸಿಗೆ ಅಂದರೆ ಸಹಾಯಕ ಕಮಿಷನರ್ ಕೋಲಾರವ್ರಿಗೆ ಮನವಿ ನಾವು ದೂರನ್ನು ಕೊಡ್ತಾ ಇದ್ದೀವಿ ಜೊತೆಗೆ ಸರ್ವೆ ಅಧಿಕಾರಿಗಳು ಏನಿದ್ದಾರೆ ಬಂಗಾರಪೇಟೆ ಅವರು ಅವ್ರಿಗೂ ನಾವು ತಕರಾರು ಮನವಿಯನ್ನು ಕೊಡ್ತೀವಿ ತಕರಾರು ಅರ್ಜಿಗಳನ್ನು ಕೊಟ್ಟು ಡಿ ಸಿ ಎ ಸಿ ತಹಶೀಲ್ದಾರ್ ಮತ್ತು ಸಂಬಂಧಪಟ್ಟಂಥ ತಾಲೂಕಿನ ನಮ್ಮ ಪೊಲೀಸು ಅಧಿಕಾರಿಗಳಿಗೆ ಮತ್ತು ಪೊಲೀಸ್ ವರಿಷ್ಠ ಅಧಿಕಾರಿಗಳು ಕೆ ಜಿ ಎಂ ಪಿ ಎನ್ ರೀಫ್ರವರಿಗೆ ನಾವು ಮನವಿಗಳನ್ನು ತಕರಾರು ಮನವಿಗಳನ್ನು ಕೊಟ್ಟು ಇದು ರೈತರಿಗೆ ಸೇರ್ತಕ್ಕಂಥ ಜಮೀನು ಇದು ರೈತರಿಗೆ ಮೀಸಲಿಟ್ಟಿರ್ತಕ್ಕಂಥ ಜಮೀನು ಇದು ಸರ್ವೆ ನಂಬರ್ ನೂರ ಇಪ್ಪತ್ತೈದರಲ್ಲಿ ಅವರು ಸುಮಾರು ಅರವತ್ತು ವರ್ಷಗಳಿಂದ ಉಳುಮೆ ಮಾಡಿರ್ತಕ್ಕಂಥ ಜಮೀನು ಆದ ಕಾರಣದಿಂದಾಗ ಈ ಲಕ್ಷ್ಮಣ ಎನ್ನುವಂಥ ಒಬ್ಬ ಪೊಲೀಸ್ ಪೇದಿ ಲಕ್ಷ್ಮಣ ಮೂರ್ತಿ ಎನ್ನುವಂಥ ಪೊಲೀಸ್ ಪೇದಿಯ ವಿರುದ್ಧ ಕ್ರಿಮಿನಲ್ ಕೇಸ್ ಮೊಕದ್ದಮೆ ದಾಖಲಾಗಬೇಕು ಜೊತೆಗೆ ಆತನ ವಿರುದ್ಧ ಅತಿ ಶೀಘ್ರವಾಗಿ ಇಲಾಖೆಯ ಇಲಾಖೆಯ ಕಾಯ್ದೆಗಳ ಪ್ರಕಾರ ಶಿಸ್ತಿನ ಕ್ರಮ ಕೈಗೊಳ್ಳ ಕೈಗೊಳ್ಳಬೇಕು ಎಡ್ಡೇ ವತಿಯಿಂದ ಈ ದಿನ ಎಲೆಸಂದ್ರ ಗ್ರಾಮ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ ನೂರ ಇಪ್ಪತ್ತೈದರಲ್ಲಿ ಪಕ್ಕದ ಗ್ರಾಮದ ನಿವಾಸಿಗಳಾದಂಥ ಮತ್ತು ಸ್ಥಳೀಯರು ಈ ಒಂದು ನೂರ ಇಪ್ಪತ್ತೈದು ಸರ್ವೆ ನಂಬಕ್ಕೆ ನಂಬರಿಗೆ ಸ್ಥಳೀಯರು ಸುಮಾರು ಎಪ್ಪತ್ತು ವರ್ಷಗಳ ಕಾಲಯಾನದಿಂದ ಉಳುಮೆ ಮಾಡಿರ್ತಕ್ಕಂಥ ಒಬ್ಬ ಕೃಷಿಕರು ಇವರು ಇಂಥ ಒಂದು ಜಮೀನನ್ನು ಒಬ್ಬ ಬೆಂಗಳೂರಿನಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಪೊಲೀಸ್ ತನವೇನು ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಲಕ್ಷ್ಮಣಮೂರ್ತಿ ಎಂಬುವರು ಅವರ ತಂದೆ ಅವರ ತಂದೆ ಒಂದು ಮಿಲ್ಟ್ರಿಯಲ್ಲಿ ಅಂದರೆ ಆರ್ಮಿಯಲ್ಲಿ ಸೇವೆ ಸಲ್ಲಿಸ್ತಿದ್ರು ಒಬ್ಬ ಸೈನಿಕನಾಗಿ ಸೇವೆ ಸಲ್ಲಿಸ್ತಿದ್ದಂಥ ಸಂದರ್ಭದಲ್ಲಿ ಅವರಿಗೆ ಬೇರೆಡೆಗೆ ಎಲ್ಲೂ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಇದು ರೈತರ ಜಮೀನಿಗೆ ಅವರು ಅವತ್ತಿಂದ ಜಗಳ ಮಾಡ್ತಾಯಿದ್ರು ಆದರೆ ನಾವು ಇದಕ್ಕೆ ಸಂಬಂಧಪಟ್ಟಂಥ ಗ್ರಾಮಸ್ಥರು ರಾಮಚಂದ್ರ ಗ್ರಾಮಸ್ಥರು ಪ್ರಾರಂಭ ನಮ್ಮ ಪ್ರಾರಂಭ ನಂಬರ್ ಫಿಫ್ಟಿ ತ್ರೀ ಅಂದರೆ ನಂಬರ್ ನಮೂನೆ ಐವತ್ತ್ಮೂರು ಐವತ್ತೇಳು ಎಂಬಂತೆ ಅಜ್ಜಿಗಳನ್ನು ಹಾಕೊಂಡಿದ್ದು ಅವರ ಹೆಸರಿಗೆ ಕಾ ಇದೆಲ್ಲ ಆಗಿದೆ ನಕ್ಷೆಗಳೆಲ್ಲ ಆಗಿದೆ ಇವರು ಉದ್ದೇಶ ಪೂರ್ವಕವಾಗಿ ಅವರ ತಂದೆ ಸತ್ತಿದ ಸಂದರ್ಭದಲ್ಲಿ ಅವರ ತಂದೆಯ ಪಾರ್ಥಿವ ಶರೀರವನ್ನು ಜಿಲ್ಲಾಧಿಕ ಜಿಲ್ಲಾಧಿಕಾರಿಗಳ ತಂದೆ ತಂದೆ ಸತ್ತ ನಂತರ ತಂದೆ ಸತ್ತ ನಂತರ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಪಾರ್ಥಿವ ಶರೀರವನ್ನು ಇಟ್ಟು ನಮಗೆ ಆ ಸ್ಥಳವನ್ನು ನಮ್ಗೆ ಬೇಕೇ ಬೇಕು ಜುಲುಮ್ ಮಾಡಿ ಅವರು ಉದ್ದೇಶಪೂರ್ವವಾಗಿ ಮಾಡಿದಂಥ ಸಂದರ್ಭದಲ್ಲಿ ಕೂಡ ಜಿಲ್ಲಾಧಿಕಾರಿಗಳು ನೀವು ಜನ ರೈತರನ್ನು ಒಕ್ಕಲಬಿಸುವಂಥ ಕೆಲಸ ಮಾಡಬಾರ್ದು ನಿಮಗೆ ಸರ್ಕಾರಿ ಭೂಮಿ ಬೇರೆ ಎಲ್ಲಾದರೂ ಇದ್ದರೆ ನಾನು ನಿಮಗೆ ನಾನು ಮಂಜೂರು ಮಾಡಿಕೊಡ್ತೇನೆ ಅಂತೇಳ್ಬಿಟ್ಟು ಹೇಳದಂಥ ಸಂದರ್ಭದಲ್ಲಿ ಅದನ್ನು ಉಲ್ಲಂಘಿಸಿ ಮತ್ತೊಂದು ಜಿಲ್ಲಾಧಿಕಾರಿಗಳು ಬಂದಂಥ ಸಮಯದಲ್ಲಿ ಅವರು ಈ ನಿಮಗೆ ಎಲ್ಲಿ ಸ್ಥಳ ಇದೆಯೋ ಅಲ್ಲಿ ನೀವು ಉಳುಮೆ ಮಾಡ್ಕೊಳ್ಬೋದು ಅಂತೇಳ್ಬಿಟ್ಟು ಆದೇಶ ಮಾಡಿಸ್ಕೊಬಿಟ್ರು ಬಟ್ ಇದೇ ನೂರ ಐವತ್ತು ಇಪ್ಪತ್ತೈದರ ಸರ್ವೆ ನಂಬರು ಈಗಾಗಲೇ ಇವರು ಉಳುಮೆ ಮಾಡಿ ಕೃಷಿಕರಾಗಿ ಕೃಷಿ ಮಾಡ್ತಾ ಇದ್ದಾರೆ ಈಗ ನೋಡಿ ಉರುಳಿ ಚೆಲ್ಲಿದ್ದಾರೆ ದಯವಿಟ್ಟು ನೋಡಿ ಒಬ್ಬ ಪೊಲೀಸ್ ಅಧಿಕಾರಿಗೆ ಏನು ರೈಟ್ಸ್ ಇದೆ ಆತನಿಗೆ ಏನಾದರೂ ಬರುತ್ತೆ ತಂದೆ ಹಸುನೀಗಿದಂಥ ಸಂದರ್ಭದಲ್ಲಿ ತಾಯಿ ಹಸಿ ಹಸುನೀಗಿದಂಥ ಸಂದರ್ಭದಲ್ಲಿ ಈತನು ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ ವೇದಿಯಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಮೂರ್ತಿ ದುರಂಕಾರಿ ನಾನು ಇಲಾ ಇಲಾಖೆಯಲ್ಲಿದ್ದೀನಿ ಅನ್ನೋದು ದುರಂಕಾರದಿಂದ ಇವತ್ತಿನ ದಿವಸ ಈ ರೈತರನ್ನು ಒಕ್ಕಲೆಬ್ಬಿಸಿ ಈ ರೈತರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಈ ರೈತರ ಮೇಲೆ ಬೆಂಗಳೂರಿನಿಂದ ರೌಡಿಗಳನ್ನು ಕರೆಸಿ ಗೂಡಇ್ ಮಾಡಿಸುವಂತ ಈ ಲಕ್ಷ್ಮಣ ಮೂರ್ತಿಗೆ ಧಿಕ್ಕಾರ ಈ ಬೆಂಗಳೂರು ಪೊಲೀಸ್ ಲಕ್ಷ್ಮಣ ಮೂರ್ತಿಗೆ ಧಿಕಾರ ಧಿಕಾರ ಸರ್ವೆ ನಂಬರ್ ನೂರ ಇಪ್ಪತ್ತೈದನ್ನು ಕಬಳಿಸಲು ರೈತರ ಮೇಲೆ ಚೂಬಿಡ ಬಿಡು ರೌಡಿಗಳನ್ನು ಚೂ ಬಿಡ್ತಿರುವಂತಹ ಲಕ್ಷ್ಮಣ ಮೂರ್ತಿಗೆ ದುರಂಕಾರಕ್ಕೆ ಅತ್ಯಾಸಕ್ಕೆ ಬಿಡುವುದಿಲ್ಲ ಬಿಡುವುದೇ ಇಲ್ಲ ಬಿಡುವುದೇ ಇಲ್ಲ ಬಿಡುವುದೂ ಇಲ್ಲ ಬಿಡುವುದೇ ಇಲ್ಲ ಈ ಸರ್ವೆ ನಂಬರ್ ನೂರ ಇಪ್ಪತ್ತೈದು ಜಮೀನು ನಮ್ಮದು ಈ ಸರ್ವೆ ನಂಬರ್ ಇಪ್ಪತ್ತೈದು ಜಮೀನು ಈ ಸರ್ವೆ ನಂಬರ್ ನೂರ ಇಪ್ಪತ್ತೈದು ನಿರ್ಮೈ ಮೀಡಿಯಾ ಚಾನೆಲ್ ವೀಕ್ಷಿಸಿ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ